ನಮಸ್ಕಾರ ಫ್ರೆಂಡ್ಸ್, ಅನಸ್ತಾಸಿಯಾದ ಹೊಸ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ವ್ಲಾಡಿಮಿರ್ ಮೇಗ್ರೆ ಅನಸ್ತಾಶಿಯಾಳ ತಾತನನ್ನು ಭೇಟಿಯಾಗಿ ವಿಷಯಗಳನ್ನು ತಿಳಿದುಕೊಳ್ತಾ ಇದ್ದಾರೆ. ಒಂದು ಮಗುವನ್ನು ಹೇರುವುದು ಹೇಗೆ, ಆ ಮಗುವನ್ನು ಮಗುವನ್ನು ಸಾಕುವುದು ಹೇಗೆ ಅಂತ. ಹಾಗೆ ಮುನ್ ಮಾತು ಮುಂದುವರಿತಾ ಇದೆ. ತಾತ ಮತ್ತು ವ್ಲಾಡಿಮಿರ್ ಮೇಗ್ರೆ ಅಲ್ಲೇ ಒಂದು ರೋಡ್ ಕ್ರಾಸಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಅವರ ಕಣ್ಣು ಮುಂದೆ ಎಷ್ಟೋ ಜನ ಓಡಾಡ್ಕೊಂಡಿದ್ದಾರೆ. ತಾತ ವ್ಲಾಡಿಮಿರ್ಗೆ ಹೇಳ್ತಾರೆ, ನಾನು ನಿಜವಾದ ಮನುಷ್ಯರ ಬಗ್ಗೆ ಮಾತಾಡ್ತಾ ಇದ್ದೇನೆ. ಇಲ್ಲಿರುವವರು, ಇಲ್ಲಿ ಓಡಾಡ್ತಾ ಇರುವವರು ಯಾರು ನಿಜವಾದ ಮನುಷ್ಯರು ಅಲ್ಲ. ಎಲ್ಲರೂ ಒಂದು ಮುಖವಾಡವನ್ನು ಹಾಕ್ಕೊಂಡು ಕೃತ್ರಿಮವಾಗಿ ಓಡಾಡ್ಕೊಂಡಿದ್ದಾರೆ ಅಂತ. ವ್ಲಾಡಿಮಿರ್ಗೆ ಈ ವಿಷಯ ಅರ್ಥ ಆಗಲ್ಲ. ಏನು ತಾತ ನೀವು ಹೇಳ್ತಾ ಇರೋದು ಅಂತ, ನನಗೆ ಅರ್ಥ ಆಗೋ ಹಾಗೆ ಹೇಳಿ ಅಂತ. ಆಗ ತಾತ ತೋರಿಸ್ತಾರೆ, ನೋಡು ಅಲ್ಲಿ ಎಲ್ಲ ಹುಡುಗಿಯರೆಲ್ಲ ನಿಂತ್ಕೊಂಡಿದ್ದಾರೆ. ಒಂದು ನಾಲ್ಕು ಜನ ಹುಡುಗಿಯರು ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಕೆಲಸ ಮುಗಿಸ್ಕೊಂಡು ಬಂದು ಆಫೀಸಿಂದ ಕೆಲಸ ಮನೆಗೆ ಹೋಗೋಕೆ ಬಸ್ಸಿಗಾಗಿ ಕಾಯ್ತಾ ಇದ್ರು, ಇಲ್ಲ ಯಾವುದೋ ಒಂದು ಕಾರಣದಿಂದ ಅಲ್ಲಿ ನಿಂತಿರ್ತಾರೆ. ಆಫೀಸ್ಗೆ ಹೋಗ ಹೋಗಬೇಕಾದ ಕಾರಣದಿಂದ ಅವರು ಬಟ್ಟೆ ಅದೇ ಥರ ಧರಿಸಿದ್ದಾರೆ, ಆಫೀಸ್ ವೇರ್ ಅಂತ ಯಾವುದನ್ನು ನಾವು ಹೇಳ್ತೇವೋ. ಸೊ ತಾತ ಅವರನ್ನು ತೋರಿಸ್ಬಿಟ್ಟು, ನೋಡು ಅಲ್ಲಿ ಆ ಹುಡುಗಿಯರು ನಿಂತಿದ್ದಾರಲ್ವ, ಅವಳ ಕೈಯಲ್ಲಿ ಸಿಗರೆಟ್ ಹಿಡ್ಕೊಂಡು ನಿಂತಿದ್ದಾಳೆ ನೋಡು, ಅವಳು ಅವಳಲ್ಲವೇ ಅಲ್ಲ, ಅವಳಲ್ಲಿ ಒಂದು ಅಣುವು ಅವಳೇ ಇಲ್ಲ. ಅಂದರೆ ಹಾಗಂದ್ರೆ ಏನು ತಾತ ಅಂದರೆ, ಆಗ ತಾತ ತೋರಿಸ್ತಾರೆ, ನೋಡು ಅವಳು ಹಾಕಿರೋ ಬಟ್ಟೆ ನೋಡು, ಅದು ಲೆದರ್ ಸ್ಕರ್ಟ್ ಅಂತ ಹಾಕಿದಾಳಲ್ವ, ಅದು ಲೆದರೇ ಅಲ್ಲ, ಕೃತ್ರಿಮ. ಆ ಡ್ರೆಸ್ಸು ಅವಳಿಗೆ ತುಂಬ ಅನ್ಕಂಫರ್ಟೇಬಲ್ ಆಗೂ ಇದೆ. ಯಾವಾಗ ಮನೆಗೆ ಹೋಗಿ ಮತ್ತೆ ಚೇಂಜ್ ಮಾಡ್ತೀನ ಅಂತ ಕಾಯ್ತಾ ಇದ್ದಾಳೆ. ಅವಳು ಹಾಕಿರೋ ಹೈ ಹೀಲ್ ಶೂಸ್ ನೋಡು ಹೇಗಿದೆ, ಅವಳು ನಿಂತ್ಕೊಂಡಿರೋದು ನೋಡು, ಎಷ್ಟು ಅನ್ಕಂಫರ್ಟೇಬಲ್ ಆಗಿದ್ದಾಳೆ, ಅದನ್ನು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ. ಅದರಲ್ಲಿಯೂ ಅವಳಿಗೆ ಕಂಫರ್ಟ್ ಇಲ್ಲ. ಮಾತಾಡ್ತಾ ಇರುವಾಗಲೂ ಅವಳ ದೃಷ್ಟಿ ನೋಡು ರೋಡ್ ಮೇಲೆ ಹೋಗುವ ಬೇರೆಯವ್ರ ಕಡೆಗೆ ಹೋಗ್ತಾ ಇದೆ. ಹಾಗೆಯೇ ಅವಳು ಎಡಗೈಯಲ್ಲಿ ಸಿಗರೆಟ್ ಹಿಡ್ಕೊಂಡು ಸಿಗರೆಟ್ ಸೇದ್ತಾ ಇದ್ದಾಳೆ. ಆದರೆ ಅವಳ ಇನ್ನೊಂದು ಕೈ ಪರ್ಸಲ್ಲಿ ಏನೋ ಹುಡುಕ್ತಾ ಇದೆ. ಹೀಗೇನೆ ಪ್ರತಿ ಮನುಷ್ಯ ಇಲ್ಲಿ ಕೃತ್ರಿಮವಾಗಿದ್ದಾನೆ. ಯಾಕೆಂದರೆ ಅವಳು ಹಾಕಿರುವ ಉಡುಗೆ ತೊಡುಗೆ ನಡಿಗೆ ಮಾತು ಎಲ್ಲವೂ ಈ ಸಮಾಜವನ್ನು ಖುಷಿಪಡಿಸ್ಲಿಕ್ಕಾಗಿ ತಾನಲ್ಲದ ಒಂದು ಮನುಷ್ಯನ ಸೃಷ್ಟಿ ಮಾಡಿ ಪ್ರಪಂಚಕ್ಕೆ ಹೌದು ಅನ್ನಿಸ್ಕೊಳ್ಳುವ ಒಂದು ರೀತಿಯಲ್ಲಿ ಅವರಿಗೆ ಸಮನಾಗಿ ಇದ್ದೇನೆ ಅಂತ ತೋರಿಸಿಕೊಳ್ಳಲು ಈ ಥರದ ಒಂದು ಕೃತ್ರಿಮವನ್ನು, ಕೃತ್ರಿಮ ಪ್ರಕೃತಿಯನ್ನು, ಕೃತ್ರಿಮ ಮನುಷ್ಯನನ್ನು, ತನ್ನದೇ ಆದ ಒಂದು ಕೃತ್ರಿಮ ರೂಪವನ್ನು ತಯಾರುಗೊಳಿಸಿ ಸಮಾಜದಲ್ಲಿ ಎಲ್ಲರೂ ಓಡಾಡ್ಕೊಂಡಿದ್ದಾರೆ.
ಹಾಗಿದ್ರೆ ತಾತ, ನಮ್ಮ ನಿಜವಾದ ರೂಪದಲ್ಲಿ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಎಲ್ಲವೂ ಸುಂದರವಾಗಿರುತ್ತೆ. ಹಾಗಾದ್ರೆ ಹೇಗೆ ಇದನ್ನು ಬದಲಾಯಿಸೋದು, ಇದು ಹೇಗೆ ಸಾಧ್ಯ, ಅಷ್ಟು ಸುಲಭನಾ ಅಂದ್ರೆ ತುಂಬ ಸುಲಭ ಅಂತ ಹೇಳ್ತಾರೆ ತಾತ. ಹೇಗೆ ನೀವು ಹೇಳ್ತಾ ಇರೋದು ನಂಗೆ ಅರ್ಥ ಆಗ್ತಾ ಇಲ್ಲ, ನನ್ಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ತೋರಿಸ್ತೀರಾ ಅಂದರೆ ಅವಳ ಆತ್ಮವನ್ನು ಬಿಡುಗಡೆ ಹೊಂದಿಸ್ಬೇಕು. ಅವಳ ಆತ್ಮ ಒಂದು ಬಂಧನದಲ್ಲಿಟ್ಟು ಅವಳು ಕೃತ್ರಿಮ ರೂಪದಲ್ಲಿ ಮಾತ್ರ ಎಲ್ಲ ಜೀವಿಸ್ತಾ ಇದ್ದಾಳೆ. ಅವ್ನು ಮತ್ತೆ ಹೇಳ್ತಾನೆ, ತಾತ ಅನಸ್ತಾಶ ಆದರೆ ನನಗೆ ಅರ್ಥ ಆಗೋ ಥರ ಹೇಳ್ತಾಳೆ, ನೀವು ಸರ ದಯವಿಟ್ಟು ನನಗೆ ಅರ್ಥ ಆಗೋ ಥರ ಹೇಳ್ತೀರಾ ಅಂದ್ರೆ, ಅಯ್ಯೋ ಅಪ್ಪ ನೀನು ಎಷ್ಟು ಸ್ಲೋ ಗೊತ್ತಾ, ನಾನು ತುಂಬ ವಯಸ್ಸಾದವನಪ್ಪ, ನನಗೆ ಅಷ್ಟು ಸ್ಲೋ ಆಗಿ ನಿನ್ಗೆ ಅರ್ಥ ಮಾಡಿಸಿ ಹೇಳೋ ಥರ ಆಗ್ತಾ ಇಲ್ಲ, ಅನಸ್ತಾಶ ಥರ ಹೇಳಲಿಕ್ಕೆ ನಂಗೆ ಬರಲಿಕ್ಕಿಲ್ಲ, ಅದಕ್ಕೆ ನಿನಗೆ ಮಾಡಿ ತೋರಿಸ್ತೀನಿ ನೋಡು ಅಂತ ಹೇಳ್ಬಿಟ್ಟು ಬಾ ಹೋಗೋಣ ಅಂತ ಎದ್ದು ಅಲ್ಲಿಂದ ಆ ಹುಡುಗಿಯರ ಹತ್ರ ಹೋಗ್ತಾರೆ. ಸ್ವಲ್ಪ ಒಂದು ಎರಡು ಅಡಿ ದೂರ ನಿಂತ್ಕೊಂಡು ಅವರನ್ನು ಮೊದಲು ಹತ್ತಿರದಿಂದ ಗಮನಿಸ್ತಾರೆ ತಾತ. ಆ ಹುಡುಗಿ ಅತ್ತ ಇತ್ತ ನೋಡ್ತಾ ಇದ್ಲು. ಆಗ ಆ ಹುಡುಗಿ ಹತ್ತಿರ ಹೋಗಿ ನಿಲ್ತಾರೆ. ಆ ಹುಡುಗಿ ಅವ್ರಿಗೆ ಮುದುಕ ಅಲ್ವಾ ನೋಡ್ಬಿಟ್ಟು, ಏನು ಮುದುಕ ದುಡ್ಡು ಬೇಕಾಗಿದೆಯಾ, ಭಿಕ್ಷೆ ಬಿಡಕ್ಕೆ ಬಂದಿದೀಯಾ ಅಂತ ವ್ಯಂಗ್ಯವಾಗಿ ಮಾತಾಡ್ತಾಳೆ. ವ್ಯಂಗ್ಯವಾಗಿ ಅವಳ ಸ್ಮೈಲ್ ಇರುತ್ತೆ. ಆ ಫ್ರೆಂಡ್ಸ್ ಹತ್ರ ಏನೋ ನಾನು ಒಳ್ಳೆಯ ಜೋಕ್ ಮಾಡಿದೆ ಅನ್ನೋ ಥರ ಬಿದ್ದು ಬಿದ್ದು ನಕ್ಕು ಮಾತಾಡ್ತಾ ಇದ್ದಾಳೆ. ಆದರೆ ತಾತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಆ ಸಿಗರೇಟನ್ನು ರೈಟ್ ಕೈಯಲ್ಲಿ ಹಿಡ್ಕೊಳ್ಳಮ್ಮ, ಬಲಗೈಯಲ್ಲಿ ಹಿಡ್ಕೊಳ್ಳಮ್ಮ ಅಂತ ಹೇಳ್ತಾರೆ. ಏನೋ ಒಂದು ಮೋಡಿ ಮಾಡಿದಂತೆ ಅವಳು ಕಂಪ್ಲೀಟ್ಲಿ ಸ್ಟನ್ ಆಗಿಬಿಟ್ಟು ಪ್ರಶಾಂತವಾಗಿ ನಿಜವಾಗ್ಲೂ ಆ ಕೈಯಲ್ಲಿರುವ ಸಿಗರೇಟನ್ನು, ಎಡಗೈ ಕೈಯಲ್ಲಿರುವ ಸಿಗರೇಟನ್ನು ಬಲಗೈಯಲ್ಲಿ ಹಿಡ್ಕೊಳ್ತಾಳೆ. ಆಗ ಸರಿ ನೀವು ಹೇಳಿದಂತೆ ಮಾಡ್ತೇನೆ ಅಂತ ಅವಳ ಧ್ವನಿಯಲ್ಲಿ, ಅವಳ ನಡಿಗೆಯಲ್ಲಿ ಮತ್ತು ಅವಳ ನಿಂತಿರುವ ಪದ್ಧತಿಯಲ್ಲಿ ಎಲ್ಲದರಲ್ಲಿ ಒಂದು ಸಡನ್ ಚೇಂಜ್ ಬಂದ್ಬಿಡುತ್ತೆ. ಆಗ ತಾತ ಅವಳಿಗೆ ಇನ್ನೂ ಹತ್ತಿರಕ್ಕೆ ಹೋಗ್ಬಿಟ್ಟು, ಬೇಗನೆ ಮಗು ಮಾಡ್ಕೋ ಅಂತ ಅವಳ ಕಿವಿಯಲ್ಲಿ ಹೇಳ್ತಾರೆ. ಅವಳು ಆಯಿತು ತಾತ ಅಂತ ಹೇಳಿ ನಡಿಯೇ ಹೋಗೋಣ ಅಂತ ಗೆಳತಿನ ಕರೆದು ಅಲ್ಲಿಂದ ಹೊರಟೇ ಬಿಡ್ತಾಳೆ. ಆಗ ತಾತ ಮತ್ತೆ ವ್ಲಾಡಿಮಿರ್ ಜೊತೆಯಲ್ಲಿ ಬಂದು ಅಲ್ಲಿ ಮತ್ತೆ ಕಟ್ಟೆ ಮೇಲೆ ಎಲ್ಲಿ ಕೂತಿರ್ತಾರೋ ಅಲ್ಲಿ ಕೂತ್ಕೊಳ್ತಾರೆ. ವ್ಲಾಡಿಮಿರ್ ಕೇಳ್ತಾರೆ, ತಾತ ಏನು ಮಾಡಿದ್ರಿ ನೀವು ಈಗ ಅಲ್ಲಿ, ಏನಾದರೂ ಒಂದು ಹಿಪ್ನೋಟೈಸ್ ಮಾಡಿದ್ರ ಅವಳಿಗೆ ಅಂತ ಹೇಳಿದಾಗ, ಹಿಪ್ನೋಟೈಸ್ ಯಾಕೆ ಬೇಕಪ್ಪ, ಅವಳು ಯಾವ ಕೃತ್ರಿಮ ಒಂದು ವೇಷ ಹಾಕೊಂಡಿದ್ಲೋ ನಾನು ಅದರ ಜೊತೆಗೆ ಮಾತಾಡದೆ ಅವಳಲ್ಲಿರುವ ಸೋಲ್, ಅವಳ ನಿಜವಾದ ರೂಪ ಏನಿದೆಯೋ, ಅದರ ನಿಜವಾದ ವ್ಯಕ್ತಿ ಏನಿದೆಯೋ ಆ ವ್ಯಕ್ತಿಯ ಜೊತೆಗೆ ಮಾತಾಡಿದೆ. ಆ ವ್ಯಕ್ತಿ ಯಾರು ಅನ್ನೋದು ನಾನು ಅವಳ ಕಣ್ಣಲ್ಲಿ ಕಣ್ಣಿಟ್ಟಾಗಲೇ ನನಗೆ ಗೊತ್ತಾಯಿತು. ಅವಳು ಅಲ್ಲಿ ಮಾತಾಡ್ತಾ ಇದ್ಲು, ಆದರೆ ಅವಳ ನೋಟ ಅಲ್ಲಿ ಪಕ್ಕದಲ್ಲಿ ತಂದೆ ತಾಯಿ ಒಂದು ಮಗು ಕೈ ಹಿಡ್ಕೊಂಡು ಹೋಗ್ತಾ ಇರೋದನ್ನ ಗಮನಿಸ್ತಾರೆ ತಾತ.
ಆಗ ಅದರಿಂದ ನನಗೆ ತಿಳಿದು ಬಂದದ್ದೇನು ಅಂತಂದರೆ, ಅವಳು ಚಿಕ್ಕವಳಿದ್ದಾಗ ಒಳ್ಳೆಯ ತಂದೆ ತಾಯಿಯ ಶಿಕ್ಷಣ ಸಿಕ್ಕಿದೆ. ಹೇಗೆ ಒಂದು ಒಳ್ಳೆಯ ಮಗು ತಂದೆ ತಾಯಿ ಹೇಳಿದಂತೆ ಓಕೆ ಮಮ್ಮಿ ಓಕೆ ಪಪ್ಪ ಅಂತ ಹೇಳ್ತಾರೋ, ಅದೇ ಥರ ಅವಳು ನಾನು ಹೇಳಿದ ತಕ್ಷಣ ಅವಳು ಓಕೆ ಅಂದ್ಲು. ಅವಳು ಎಲ್ಲವನ್ನು ತನ್ನ ಎಡಗೈಯಿಂದ ಮಾಡ್ತಾ ಇರೋದ್ರಿಂದ ನನಗೆ ತಿಳಿದದ್ದೇನು ಅಂತಂದರೆ, ಅವಳು ಚಿಕ್ಕವಳಿದ್ದಾಗಲೂ ಎಡಗೈಯಿಂದ ಮಾಡುವ ಅಭ್ಯಾಸ ಆಗಿರ್ಬೋದು. ಯಾರ ಮಕ್ಕಳು ಎಡಗೈಯಿಂದ ಕೆಲಸ ಮಾಡ್ತಾರೋ ಅವ್ರ ತಂದೆ ತಾಯಿ ಅವರಿಗೆ ಯಾವಾಗಲೂ ಬಲಗೈಯಿಂದ ಮಾಡು ಬಲಗೈಯಿಂದ ಮಾಡು ಅಂತ ಹೇಳ್ತಾನೆ ಇರ್ತಾರೆ. ಸೊ ನಾನು ಯಾವಾಗ ಅದನ್ನು ಬಲಗೈಯಲ್ಲಿ ಹಿಡಿ ಅಂದ ತಕ್ಷಣ ಅವಳಿಗೆ ಅವಳ ತಂದೆ ತಾಯಿಯ ನೆನಪಾಯಿತು. ತಕ್ಷಣ ಅವಳ ಚಿಕ್ಕ ಮಗು ಆಗ್ಬಿಟ್ಲು. ಮಗು ಹೇಗಿರುತ್ತೆ ಅಂತಂದರೆ, ಇದುವರೆಗೂ ಪ್ರಪಂಚವನ್ನು ಖುಷಿಪಡಿಸುವ ಒಂದು ಗೋಜಿಗೆ ಹೋಗಿರಲ್ಲ ಅವಳು, ಅದಕ್ಕೆ ಹೇಗೆ ಬೇಕೋ ಅದು ಹಾಗೆ ಜೀವನ ಮಾಡ್ತಾ ಇರುತ್ತೆ. ಕ್ರಮೇಣ ಪ್ರಪಂಚವನ್ನು, ಸಮಾಜವನ್ನು ಸಂತೋಷ ಪಡಿಸ್ಲಿಕ್ಕೆ ಈ ನಿಜ ರೂಪವನ್ನು ತೊರೆದು ಕೃತ್ರಿಮ ರೂಪವನ್ನು ತಾಳ್ತಾ ಹೋಗ್ಬಿಡ್ತಾರೆ. ಸಮಾಜಕ್ಕೆ ಇಷ್ಟ ಆಗುವಂಥ ಬಟ್ಟೆ ಹಾಕೋದು, ಈ ಕಲರ್ ನನಗೆ ಇಷ್ಟ ಅಂದರೂ ನಾನು ಹಾಕಲ್ಲ, ಯಾಕಂದರೆ ಸಮಾಜದಲ್ಲಿ ಅಯ್ಯೋ ನನಗೆ ಸಪೋಸಿಂಗ್ ಒಬ್ಬರಿಗೆ ಕೆಂಪು ಇಷ್ಟ ಅಂತ ಇಟ್ಕೊಳ್ಳೋಣ, ಯಾರು ಹಾಕ್ತಾರೆ ಕೆಂಪು, ಅಯ್ಯೋ ಗಾಡಿ ಕಲರ್ ಅಂತ ಯಾರೋ ಅಂದ್ಬಿಟ್ರೆ ಇಷ್ಟ ಇದ್ರೂ ಹಾಕಲ್ಲ ನಾವು. ವೈಟ್ ಇಷ್ಟ ಅಂತ ನೀವು ವೈಟ್ ಹಾಕಿದಾಗ ಏನಪ್ಪ ಅದು ವೈಟ್ ಬೇರಂಗ್ ಕಲರ್, ನೋ ನೋ ಸ್ವಾದ ಅಯ್ಯೋ ಅಂತ ಯಾರಾದರೂ ಹೇಳ್ಬಿಟ್ರು ಅಂದರೆ ನಿಮ್ಗೆ ಇಷ್ಟವಾದ ವೈಟ್ ನೀವು ಹಾಕಲ್ಲ. ಹಾಗೇನೆ ಕೂದಲು ಬಿಟ್ಕೊಳ್ಳೋ ವಿಷಯ ಹೇಳಿ, ಜೆಂಟ್ಸ್ಗಾದರೆ ಕೂ ಉದ್ದು ಕೂದಲು ಹಾಕೊಳ್ಳೋದು, ಸಣ್ಣ ಕೂದಲು ಬಿಡೋದು, ಎಲ್ಲವೂ ನಾವು ಸ್ಟೈಲ್ ಮಾಡೋದೆಲ್ಲ ಸಮಾಜದಲ್ಲಿ ನಮ್ಮನ್ನು ಅವರು ಸ್ವೀಕಾರ ಮಾಡಲಿ ಅನ್ನೋ ಭಾವನೆಯಿಂದ. ಮಗುವಾಗಿದ್ದಾಗ ಅವರು ತುಂಬ ಅವರ ಇದರಲ್ಲಿ ಇನ್ ಸೋಲಲ್ಲಿ ಇರ್ತಾರೆ. ಸೊ ನಾನು ಆ ಸೋಲಲ್ಲಿ ಇದ್ದ ಆ ಹುಡುಗಿಯನ್ನು ಮಾತಾಡಿಸಿದೆ. ಮತ್ತು ನೀವು ಏನೋ ಮಗು ಮಾಡ್ಕೋ ಅಂತ ಹೇಳ್ದಂಗಾಯ್ತು, ಅದು ಯಾಕೆ ಹೇಳಿದ್ರಿ ಅಂದರೆ, ಅವಳಾಗಲೇ ಒಂದು ತಿಂಗಳು ಪ್ರೆಗ್ನೆಂಟ್ ಇದ್ದಾಳೆ, ಆದರೆ ಅವಳಲ್ಲಿ ಈಗ ಒಂಥರ ಗೊಂದಲ ಇದೆ, ಈ ಮಗುನ ನಾನು ಹೆರ ಹೇರಬೇಕು ಬೇಡವೋ, ಕೆಲಸಕ್ಕೆ ಧಕ್ಕೆ ಆಗುತ್ತೆ, ಜಾಬ್ ಇದೆ, ರಜೆ ಸಿಕ್ಕಲ್ಲ, ಅಂದ ಎಲ್ಲ ಹಾಳಾಗತ್ತೆ, ಆ ಥರದ ಯೋಚನೆ ಎಲ್ಲ ಬರ್ತಾ ಇದೆ. ಆದರೆ ಆ ಒಳಗಿನ ಆ ಹುಡುಗಿ ಇದ್ದಾಳಲ್ವ, ನಿಜವಾದ ರೂಪ ಏನಿದೆ ಅಲ್ವಾ, ಅವಳಿಗೆ ಆ ಥರ ಮಕ್ ಮಗು ಬೇಕು, ಸಂಸಾರ ಬೇಕು, ಪರಿವಾರ ಬೇಕು ಅಂತ ಅವಳ ಅಂತರಂಗದ ಆಸೆ ಆಗಿದೆ. ನಾನು ಆ ಅಂತರಂಗದ ಆಸೆಯನ್ನು ಗುರುತಿಸಿ ಅವಳಿಗೆ ಆ ಥರ ಹೇಳಿದೆ. ಅವಳು ಖಂಡಿತವಾಗ್ಲೂ ಆ ಮಗುವನ್ನ ಇಟ್ಕೊಳ್ತಾಳೆ, ಇಲ್ಲಾಂದರೆ ಅವಳು ಅಬಾರ್ಷನ್ ವಿಷಯ ಆಲೋಚನೆ ಮಾಡ್ತಾ ಇದ್ಲಂತೆ. ಸೊ ಖಂಡಿತವಾಗ್ಲೂ ಅವಳು ಆ ಥರ ಮಾಡಲ್ಲ, ಮಗುವನ್ನು ಹೇರ್ತಾಳೆ, ಅವಳನ್ನು ಆ ಮಗುವನ್ನು ಸಾಕ್ತಾಳೆ ಅಂತ ವ್ಲಾಡಿಮಿರ್ಗೆ ತಾತ ಹೇಳ್ತಾ ಇದ್ದಾರೆ. ಹೀಗೆ ವ್ಲಾಡಿಮಿರ್ ಮತ್ತೆ ತಾತನ ಕೇಳ್ತಾರೆ, ತಾತ ಅನಸ್ತಾಶಿಯ ಜೊತೆಲಿ ಮಾತಾಡುವಾಗ ಅವಳು ಹೇಳ್ತಾ ಇದ್ಲು, ನಾನು ದೇವರನ್ನ ನೋಡಿದ್ದೇನೆ, ದೇವರಿದ್ದಾನೆ ಅಂತ ಎಲ್ಲ ಹೇಳ್ತಾ ಇದ್ಲು, ನೀವೇನು ಹೇಳ್ತೀರಾ ಈ ವಿಷಯವಾಗಿ? ಹ್ಮ್ ಯಾರು ಈ ದೇವರು, ಹೇಗೆ ಇವರನ್ನು ನಾವು ನೋಡೋದು, ನಾವು ನೋಡಬೇಕು ಅಂತಂದ್ರೆ ಸಾಧ್ಯನಾ ದೇವರನ್ನ ಅಂತ ಹೇಳಿದಾಗ ತಾತ ತಾತ ಹೇಳ್ತಾರೆ, ನೋಡಲು ಸಾಧ್ಯ, ಆದರೆ ಅವಶ್ಯಕತೆ ಇದೆಯಾ? ಅದು ಹೇಗಂದ್ರೆ, ಒಬ್ಬ ಸೈಕಲ್ಲು ಸವಾರ ಜೋರಾಗಿ ಸೈಕಲ್ ನಡ್ಸ್ಕೊಂಡು ಹೋಗ್ತಾ ಇರ್ತಾನೆ. ನಮಗೆ ಗೊತ್ತು ಸೈಕಲ್ಗೆ ಗಾಲಿ ಇದೆ, ಗಾಲಿಗೆ ಅದರ ಕಡ್ಡಿಗಳಿದೆ, ಎಷ್ಟೋ ಕಡ್ಡಿಗಳಿರುತ್ತೆ. ಇವನು ಹೋಗ್ತಿರುವ ಸ್ಪೀಡಾಗಿ ಹೋಗ್ತಿರುವ ಸೈಕಲಲ್ಲಿ ಆ ಕಡ್ಡಿಗಳು ಕಣ್ಣಿಗೆ ನಮಗೆ ಕಾಣಲ್ಲ. ನೋಡಿದ್ದೀರಾ, ಗಮನಿಸಿದ್ದೀರಾ ಯಾವತ್ತಾದರೂ? ಕಾರ್ ಆಗಲಿ, ಸ್ಕೂಟಿ ಆಗಲಿ, ಬೈಕ್ ಆಗಲಿ, ಸೈಕಲ್ಲೇ ಆಗಲಿ, ಫಾಸ್ಟಾಗಿ ಹೋಗ್ತಾ ಇದ್ರೆ ಆ ಗಾಲಿಯಲ್ಲಿರುವ ಮಧ್ಯದಲ್ಲಿರುವ ಭಾಗ ಕಂಡು ಬರಲ್ಲ. ಅದರ ಅರ್ಥ ಅದು ಅಲ್ಲಿಲ್ಲ ಅಂತನಾ? ಸೊ ದೇವರು ಸಹ ಆ ಸ್ಪೈಕ್ಸ್ ಇದ್ದ ಹಾಗೆ ತುಂಬ ಫಾಸ್ಟ್ ಅವನು. ಅವನನ್ನು ನೋಡಬೇಕು ಅಂತಂದ್ರೆ ಆ ಸವಾರ ಸೈಕಲನ್ನು ತುಂಬ ನಿಧಾನ ಓಡಿಸ್ಬೇಕು. ಎಷ್ಟು ನಿಧಾನ ಓಡಿಸಿದ್ರೂ ನಿಮಗೆ ಮತ್ತೂ ಆ ಸ್ಪೈಕ್ಸ್, ಆ ಕಡ್ಡಿಗಳು ಲೆಕ್ಕಕ್ಕೆ ಸಿಕ್ಕಲ್ಲ. ಪೂರ್ತಿ ಸೈಕಲ್ ನಿಲ್ಲಿಸಿದಾಗಲೇ ನಿಮಗೆ ಸ್ಪಷ್ಟವಾಗಿ ಒಂದು ಸ್ಪೈಕ್ಸ್ ಕಾಣುತ್ತೆ, ಇಷ್ಟು ಇದೆ, ಇಪ್ಪತ್ತು, ನಲವತ್ತು, ಐವತ್ತು ಸ್ಪೈಕ್ ಇದೆ ಅಂತ. ನಿಮಗೆ ಆ ಸ್ಪೈಕ್ ಕಾಣಬೇಕು ಅಂತಂದ್ರೆ ಸೈಕಲ್ ಸವಾರ ತನ್ನ ಸೈಕಲನ್ನು ನಿಲ್ಲಿಸಬೇಕು. ಯಾವಾಗ ಅವನು ಸೈಕಲನ್ನು ನಿಲ್ಲಿಸ್ತಾನೋ, ಸ್ಪೀಡಾಗಿ ಹೋಗೋವನು ಅವನು ಬಿದ್ದು ಬಿಡ್ತಾನೆ. ಅವನು ಬಿದ್ದು ಹೋದರೆ ಅವನು ಸೈಕಲ್ ಸವಾರನಾಗಿ ಉಳಿಯೋದೇ ಇಲ್ಲ. ಹಾಗೇನೆ ಫಾಸ್ಟಾಗಿ, ಇಷ್ಟು ಫಾಸ್ಟಾಗಿ ಹೋಗುವ ದೇವರು ಮನುಷ್ಯನು ನಿನ್ನನ್ನು ನೋಡಬೇಕು ಅಂದಾಗ ಅವನು ನಿಲ್ಲಬೇಕಾಗತ್ತೆ. ಯಾವ ಕ್ಷಣ ಅದು ನಿಲ್ಲುತ್ತೋ ಅಲ್ಲಿ ಅವನು ದೇವರಾಗಿ ಉಳಿಯೋದೇ ಇಲ್ಲ. ಸರಿ, ಏನೋ ದೇವರು ನಿನ್ ಕೇಳಿದ್ದಕ್ಕೆ ನಿಂತ ಅಂತ ಇಟ್ಕೊಳ್ಳೋಣ, ನಿನಗೆ ಸ್ಪೈಕ್ಸು ಕಾಣ್ತು ಅಂತ ಇಟ್ಕೊಳ್ಳೋಣ. ನೀನು ಒಂದು ನಾಲ್ಕು ಜನಕ್ಕೆ ಹೇಳ್ತೀಯ, ದೇವರು ಇದ್ದಾನಪ್ಪ, ನಾನು ನೋಡಿದ್ದೀನಿ ಅಂತ. ಅವ್ರು ಹೇಳ್ತಾರೆ, ನಾವು ನೋಡುವವರೆಗೆ ನಾವು ನಂಬಲ್ಲ ಅಂತ. ನಾನು ಹೀಗೆ ಕೇಳ್ಕೊಂಡೆ, ಅದಕ್ಕೆ ದೇವರು ನಿಂತು ನನಗೆ ಸ್ಪೈಕ್ಸ್ ತೋರಿಸ್ದ. ಸರಿ, ನಾನು ಕೇಳ್ತೀನಿ, ನಾನು ನಿಲ್ಲಿಸ್ತೀನಿ. ಹೀಗೆ ಭೂಮಿ ಮೇಲೆ ಇರುವ ಪ್ರತಿ ಮನುಷ್ಯನು ದೇವರನ್ನು ಮತ್ತೆ ಮತ್ತೆ ಹಿಡಿದು ನಿಂತು, ನೀನು ದೇವರ, ನೀನು ತೋರಿಸು, ನಿನ್ನ ಸ್ಪೈಕ್ಸ್ ಎಷ್ಟಿದೆ ಅಂತ ಹೇಳಿದರೆ, ಅಂದರೆ ಪ್ರತಿ ಸರ್ತಿ ದೇವರನ್ನು ನಿಲ್ಲಿಸಿದರೆ ಆ ದೇವರು ಅನ್ನುವ ಸ್ವರೂಪ ಅದಕ್ಕೆ ಇರುವ ಅರ್ಥವೇ ಇಲ್ಲದಂತಾಗಿ ಹೋಗ್ಬಿಡುತ್ತೆ. ಯಾಕಂದ್ರೆ ಫಾಸ್ಟಾಗಿ ಹೋಗ್ತಾ ಇರುವವನೇ ದೇವರು. ಅವನು ಸ್ಲೋ ಆಗ್ಬಿಟ್ರೆ ಅವನು ದೇವರಾಗಿ ಉಳಿಯೋದೇ ಇಲ್ಲ, ಅವನು ನಮ್ಮಂತೆಯೇ ಆಗ್ಬಿಡ್ತಾನೆ. ಆಗ ಅವನಲ್ಲಿ ಇರುವ ಆ ಗುಣವನ್ನು ನಾವು ಕಾಣ್ಲಿಕ್ಕಾಗಲ್ಲ. ಸೊ ಹಾಗೂ ನಡೆಯಿತು. ದೇವರು ತನ್ನ ಮಗನನ್ನು ಕಳಿಸಿದ ತನ್ನ ಪರಿಚಯ ಕೊಡಿಸ್ಲಿಕ್ಕೆ. ಸೊ ಇಲ್ಲಿ ಕ್ರೈಸ್ತ ವಿಷಯ ಹೇಳ್ತಾ ಇದ್ದಾರೆ, ಜೀಸಸ್ ಕ್ರೈಸ್ತ ವಿಷಯ ಹೇಳ್ತಾ ಇದ್ದಾರೆ. ಅವನು ಸ್ಲೋ ಡೌನ್ ಆಗಿ ನಿಮ್ಮಂತೆಯೇ ಆಗಿ ಬಂದು ಇದ್ದ. ಆದರೆ ಅವನನ್ನು ಏನ್ ಮಾಡಿದ್ರಿ ನೀವು? ಕ್ರೂಸಿಫಿಕೇಶನ್, ಮಳೆ ಹೊಡೆದು ಅವನು ಪರೀಕ್ಷೆ ಮಾಡಿ ಅವನು ಅಲ್ಲಗಳೆದು. ಸೊ ಹಾಗೆ ದೇವರು ಅವಾಗ ದೇವರಾಗಿ ಉಳಿಯಲ್ಲ.
ಎಕ್ಸ್ಪೆಕ್ಟ್ ಮಾಡಿದಿರು ಅವರು. ಏನು ಅವರ ಎಕ್ಸ್ಪೆಕ್ಟೇಷನ್ ಇತ್ತಂದ್ರೆ, ನೀನು ದೇವರ ಮಗನೇ ಆಗಿದ್ದರೆ ದೇವರಂತೆ ನೀನು ಮಿರಕಲ್ಸ್ ಮಾಡಿ ತೋರಿಸು, ದೇವರಂದ್ರೆ ಎಲ್ಲ ಮಿರಕಲ್ಸ್ ಮಾಡ್ತಾರೆ ಅಂತ ಗೊತ್ತು. ಸೊ ನೀನು ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ನೀನು ದೇವರಲ್ಲ, ನೀನು ದೇವರ ಮಗ ಅಲ್ಲ. ಹೀಗೆ ಯಾವುದೋ ಒಂದು ನೆಪದಲ್ಲಿ ಅವರನ್ನು ಸಾಯಿಸುವ ಭ್ರಮೆ ಬಂದ್ಬಿಡುತ್ತೆ. ಸೊ ಹೀಗಾಗಿ ದೇವರು ತನ್ನನ್ನು ಪ್ರೂವ್ ಮಾಡಲು ಹೋಗೋದಿಲ್ಲ, ಅವನಿಗೆ ಅವಶ್ಯಕತೆನೇ ಇಲ್ಲ. ಅವನ ಕೆಲಸ ತುಂಬ ಇದೆ. ಸೊ ಅವನು ಫಾಸ್ಟಾಗಿ ಹೋಗೋ ಕೆಲಸನೇ ಮಾಡ್ತಾ ಇರ್ತಾನೆ. ಅವನು ನಮ್ಮ ಥಾಟ್ಸ್ಗಿಂತ ಫಾಸ್ಟಾಗಿ ಹೋಗ್ತಾನೆ ಅಂತ ಹೇಳ್ತಾರೆ. ವ್ಲಾಡಿಮಿರ್ ಕೇಳ್ತಾರೆ, ಯಾಕೆ ಅವರು ಒಂದಿಷ್ಟು ಮಿರಕಲ್ಸ್ ಮಾಡಿ ತೋರಿಸ್ಬಾರ್ದು, ದೇವರಿದ್ದಾನೆ ಅನ್ನುವ ಮಿರಕಲ್ ತೋರಿಸ್ಬಿಟ್ರೆ ಆಗೋಯ್ತಲ್ಲ ಅಂದ್ರೆ, ಅವನು ಯಾಕೆ ತೋರಿಸ್ಬೇಕು? ದೇವರ ಮಗ ಬಂದು ನಿಮಗೆ ಯಾಕೆ ತೋರಿಸ್ಬೇಕು? ನಿಮ್ಗೆ ಕಾಣ್ತಾ ಇಲ್ವಾ? ನಿಮ್ಮ ಸುತ್ತಮುತ್ತ ಇರುವುದೆಲ್ಲ ದೇವರ ಒಂದು ಮಿರಕಲ್ ಅಲ್ವಾ, ಒಂದು ಅದ್ಭುತನೇ ಅಲ್ವಾ? ನೋಡು, ನಾವು ಎಲ್ಲಿ ಕೂತಿದ್ದೀವೋ ಅದು ಒಂದು ಅದ್ಭುತ ಅಲ್ವಾ? ಸುತ್ತ ಇರುವ ಗಿಡ ಮರಗಳನ್ನು ನೋಡು, ಅದು ಒಂದು ಅದ್ಭುತ ಅಲ್ವಾ? ಇಲ್ಲಿರುವ ಹುಳು ಕಡ್ಡಿ ಏನೇನು ಕಾಣ್ತಾ ಇದೆ ಅದೆಲ್ಲವೂ ಅದ್ಭುತ ಅಲ್ವಾ? ಬೆಳಕಾದರೆ ನೀನು ನೋಡುವ ಸೂರ್ಯ ಅದ್ಭುತ ಅಲ್ವಾ? ಸೊ ಹೀಗೆ ಆಕಾಶ ಭೂಮಿ ಎಲ್ಲ ನೋಡಿದರೆ ಅವನ ಅದ್ಭುತವೇ ತುಂಬಿರುವಾಗ ಮತ್ತೆ ಮತ್ತೆ ಅವನ ಅದ್ಭುತಗಳನ್ನೇ ನಾನು ನೋಡಬೇಕು, ಆವಾಗಲೇ ನಾನು ಅವನನ್ನ ನಂಬುತ್ತೇನೆ ಅಂತ ಹೇಳಿದರೆ ಅದೆಂಥ ಮೂರ್ಖತನ. ವ್ಲಾಡಿಮಿರ್ ಹೇಳ್ತಾರೆ, ತಾತ ಮತ್ತೆ ಅನಸ್ತಾಶ ಹೇಳಿದ್ಲು ದೇವರು ಮಾತಾಡ್ತಾನೆ, ಅವನ ಪದಗಳನ್ನು ಬಳಸಿ ಮಾತಾಡ್ತಾನೆ, ನಾನು ನೀವು ಮಾತಾಡ್ದ ಹಾಗೆ ಮಾತಾಡ್ತಾನೆ ಅಂತ ಹೇಳಿದ್ಲು ಅನಸ್ತಾಶಿಯ ಅಂತ ಹೇಳಿದ್ರೆ, ಎಸ್ ಮಾತಾಡ್ತಾನೆ, ಆದರೆ ನಾವು ನೀವು ಮಾತಾಡಿದಂತೆ ಅಂತ ಸಿಂಪಲ್ ಪದಗಳಲ್ಲಿ ಮಾತಾಡಲ್ಲ. ಅವನ ಮಾತು ಹೀಗೆ ಕಿವಿಗೆ ಕೇಳುವ ಶಬ್ದ ಇರುವ ಮಾತುಗಳಾಗಿರಲ್ಲ. ಅವನ ಮಾತು ಹೇಗಿರುತ್ತಂದ್ರೆ ಅವನ ಹೃದಯದಿಂದ ಬರುವ ಮಾತು ನನ್ನ ಹೃದಯಕ್ಕೆ ತಲುಪುವಂತ ಮಾತುಗಳಾಗಿರುತ್ತೆ. ಅವನು ಮಾತ್ರ ಅಲ್ಲ, ಯಾವಾಗ ನಾವು ಹೃದಯದಿಂದ ಮಾತಾಡ್ತೇವೋ ಹೃದಯದಿಂದ ಬಂದಿರುವ ಮಾತು ಇನ್ ಯಾರಿಗಾಗಿ ಆ ಮಾತಿರುತ್ತೋ ಅವನ ಹೃದಯದವರೆಗೂ ಅದು ತಲುಪುತ್ತೆ. ಹೇಗೆ ಅನಸ್ತಾಶಿಯಾಗೆ ಅವರು ಮತ್ತೆ ಹೆಮ್ಮೆ ಅಂತ ಹೇಳ್ತಾರೆ, ನನ್ನ ಮೊಮ್ಮಗಳಿಗೆ ಈ ಈ ಒಂದು ಸಾಮರ್ಥ್ಯ ಇದೆ. ಏನು ಅಂತಂದ್ರೆ, ಶಬ್ದದಿಂದ ಬಂದಿರುವ, ಕೇಳ ಕೇಳಿಸದೇ ಇರುವ ಶಬ್ದಗಳಿಂದ ಬಂದಿರುವ ಮಾತುಗಳನ್ನ ಚಿತ್ರೀಕರಿಸಿ ಹೇಳುವ ಒಂದು ಸಾಮರ್ಥ್ಯ ಅವಳಲ್ಲಿದೆ. ಸೊ ಅಂತಹ ಒಂದು ಸಾಮರ್ಥ್ಯವನ್ನು ನಾವು ಬೆಳೆಸ್ಕೊಳ್ಬೇಕು. ಅಂತಹ ಟೀಚರ್ಸ್ ನಮಗೆ ಸಿಗ್ಬೇಕು. ಎಲ್ಲಿದ್ದಾರೆ ಅಂತಹ ಟೀಚರ್ಸ್? ಅನಸ್ತಾಶ ಹೇಳ್ತಾಳೆ, ನೋಡು ಅನಸ್ತಾಶನೇ ಅಂತಹ ಒಂದು ಟೀಚರ್. ದೇವರ ಮಾತುಗಳನ್ನ ದೇವರ ಅವಳಿಗೆ ಹೇಳಿದ. ಈಗ ಹೀಗೆಲ್ಲ ಸೃಷ್ಟಿಕರ್ತ ಹೇಳಿದ್ದೇನು ಅಂತಂದ್ರೆ, ಇಲ್ಲಿ ಈ ತರದ ಬದಲಾವಣೆ ಆಗ್ಬೇಕು ಬೇಗನೆ, ಇಲ್ಲಾಂದ್ರೆ ಭೂಮಿ ನಾಶ ಆಗಿ ಹೋಗ್ಬಿಡುತ್ತೆ ಅಂದ ತಕ್ಷಣ ಅನಸ್ತಾಶ ತನ್ನ ಮಾತನ್ನು ನಿನ್ನವರಿಗೆ ತಲುಪಿಸಿದಳು. ನಿನಗೆ ಬರೀಲಿಕ್ಕಾಗದೇ ಇರೋನು ನೀನು ನೀನು ಬರೆಯುವಂತೆ ನಿನಗೆ ಅದನ್ನು ಚಿತ್ರೀಕರಿಸಿ ತೋರಿಸಿದಳು. ನೀನು ಬರೆದಿದ್ದ ತಕ್ಷಣ ಬುಕ್ಸ್ ಓದಿದವರೆಲ್ಲ ಇದಕ್ಕೆ ಮರಳಾಗಿ ಅದರ ಸತ್ಯತೆಯನ್ನು ಕಂಡು ಅವರು ಅದನ್ನು ಚಿತ್ರ ಬಿಡಿಸಿ ಹಾಡು ಹಾಡಿ ನಾಟಕಗಳನ್ನು ಮಾಡಿ, ಕೇಳಿದೆಯಲ್ವಾ ನೀನು ಅಂತ ಕೇಳ್ತಾರೆ. ಹಾ ಹಾ ಕೇಳಿದ್ದೇನೆ, ನಿಜವಾಗ್ಲೂ ಹಾಗೆಯೇ ಚಿತ್ರಿಸಿದ್ದಾರೆ. ಪೇಂಟರ್ ಸಹ ನೋಡಿ, ಚಿತ್ ಅನಸ್ತಾಶ ಚಿತ್ರ ಬಿಡಿಸಿದವನಿದ್ದಾನಲ್ವಾ, ಆ ಕಲಾಕಾರ ಸಹ ನೋಡಿಲ್ಲ ಏನಿಲ್ಲ, ಆದರೂ ಅವನು ಚಿತ್ರ ಬಿಡಿಸಿದಾನೆ ಅಲ್ವಾ. ಸೊ ಸರಿಯಾದ ರೀತಿಯಲ್ಲಿ ಆ ಸೃಷ್ಟಿಕರ್ತನ ಮಾತನ್ನು ತಲುಪಿಸಿದಾಗ ಇಲ್ಲಿ ಮೂಡಿ ಬರುವುದು ಸರಿಯಾದ ರೀತಿಯಲ್ಲೇ ಇರುತ್ತೆ. ಆದರೆ ದೇವರ ಮಾತನ್ನು ಕೇಳಿದವನು ತನ್ನ ಇಷ್ಟದಂತೆ ಅದನ್ನು ಬದಲಾಯಿಸಿ ಹೇಳಿದಾಗ ಅವನು ಹೇಳುವಷ್ಟರಲ್ಲಿ ಅಲ್ಲಿ ಕೇಳುವವನ ಮನಸ್ಸಿಗೆ ಹೋಗಿ ಸರಿಯಾಗಿ, ಅಂದರೆ ಮನಸ್ಸಿಂದ ಬಂದಿರೋ ಮಾತಾಗಿರಲ್ಲ ಅಲ್ಲಿ, ಅವನಿಗೆ ಅದು ಆ ಪ್ರತಿಬಿಂಬ ಕಾಣಲ್ಲ. ಹಾಗೇನೆ ಈ ಅನಸ್ತಾಶಿಯ ಪುಸ್ತಕ ಬಂದಾಗ ವ್ಲಾಡಿಮಿರ್ ಮೇಗ್ರೆ ಹೇಳ್ತಾ ಇದ್ದಾರೆ, ಅಲ್ಲಿ ಒಬ್ಬ ರಿಲಿಜಿಯಸ್ ಲೀಡರ್, ಅಂದರೆ ಯಾವುದೋ ಧರ್ಮದ ಗುರುಗಳು, ಅವರು ಸಹ ಈ ಪುಸ್ತಕ ಓದಿ ತುಂಬ ಖುಷಿಯಾಗಿ ಜನಗಳಿಗೆ ಹೇಳಿದ್ರಂತೆ ಅವರ ಒಂದು ಇದರಲ್ಲಿ ಸಭೆಯಲ್ಲಿ, ಇಂತಹ ಒಳ್ಳೆಯ ಪುಸ್ತಕ ಇದು, ಖಂಡಿತವಾಗ್ಲೂ ಪ್ರತಿಯೊಬ್ಬರು ಓದಬೇಕು ಅಂತ. ಅಂತಹ ಒಂದು ಮಹಾನ್ ಗುರು ಅನಸ್ತಾಶಿಯ ಪುಸ್ತಕವನ್ನು ರೆಫರ್ ಮಾಡಿದ ತಕ್ಷಣ ಅವನ ಅನುಯಾಯಿಗಳೆಲ್ಲರೂ ಈ ಪುಸ್ತಕವನ್ನು ಖರೀದಿಸಿ ಓದಿಸಿ ಓದಿದರು. ಓದಿದ ತಕ್ಷಣ ಇದರಲ್ಲಿರುವ ಎಷ್ಟೋ ರಹಸ್ಯಗಳಿದೆ ಅಲ್ವಾ, ಎಲ್ಲರಿಗೂ ಅದು ಸಿಕ್ಕಿತು, ಆ ಜ್ಞಾನ ಸಿಕ್ಕಿತು. ಆದರೆ ಬೇರೆ ಧರ್ಮದ ಗುರುಗಳಿಗೆ ಇಷ್ಟು ಧೈರ್ಯವಾಗಿ ಹೇಳುವ ಒಂದು ಧೈರ್ಯ ಇದೆಯಾ? ಅವರಿಗೆ ಭಯ ಆಗುತ್ತೆ, ನಾವು ನಮ್ಮ ಒಂದು ಧಾರ್ಮಿಕ ಪುಸ್ತಕ ಬಿಟ್ಟು ಈ ಪುಸ್ತಕ ಹೇಳಿದರೆ ಹೇಗೆ ಅಂತ. ಇಲ್ಲಿ ಈ ಧಾರ್ಮಿಕ ಗುರುಗೆ ಆ ಭಯವಿಲ್ಲ. ಅವರು ಇದರಲ್ಲಿರುವ ಸತ್ಯತೆಯನ್ನು ಕಂಡು ಖಂಡಿತವಾಗಲೂ ಈ ಸತ್ಯವನ್ನು ಎಲ್ಲರ ಮುಂದೆ ಇಡಬೇಕು ಅನ್ನೋ ಉದ್ದೇಶದಿಂದ ಅವರು ಈ ಪುಸ್ತಕವನ್ನು ಓದಲು ಎಲ್ಲರಿಗೆ ಹೇಳಿದರು. ವ್ಲಾಡಿಮಿರ್ ಕೇಳ್ತಾರೆ, ಹಾಗಾದರೆ ಅವರಿಗೆ ನಾವು ತಲುಪಿಸಬೇಕಾದ ಮೆಸೇಜ್ ಸರಿಯಾಗಿ ತಲುಪಿದೆಯಾ, ಅವ್ರಿಗೆ ಅರ್ಥ ಆಗಿದೆಯಾ, ನಾವು ಪುಸ್ತಕದಲ್ಲಿ ಏನು ಹೇಳಿ ಬಯಸ್ತಾ ಇದ್ದೀವಿ ಅಂತಂದ್ರೆ ಖಂಡಿತವಾಗ್ಲೂ ಅರ್ಥ ಆಗಿದ್ದ ಕಾರಣನೇ ಅವರು ಎಲ್ಲರಿಗೆ ಓದಲು ಹೇಳಿದರು. ಅವ್ರಿಗೆ ಅದು ಅರ್ಥ ಆಯಿತು ಅಂತಂದರೆ, ಓ ನಾನು ಬರ್ದಿದ್ದು ಹಾಗಾದರೆ ಎಷ್ಟು ಒಳ್ಳೆಯ ಕೆಲಸ ಅಲ್ವಾ, ತುಂಬ ಖುಷಿ ಆಯ್ತಲ್ವಾ ನನಗೆ ತಾತ ಅಂತ ಹೇಳ್ತಾರೆ. I am so thankful ಅಂದರೆ ಆಯ್ತಾ, thank you ಬರ್ತಾ ಇದೆ ಅಲ್ವಾ, ಹಾಗಾದರೆ ಅವನಿಗೂ ನೀನು ಇಲ್ಲಿಂದ thanks ಹೇಳಬೇಕು. ಯಾಕಂದರೆ ಅವನು ಹೇಳಿದ ಕಾರಣ ಆ ಪುಸ್ತಕ ನೋಡು ಎಷ್ಟು ಜನ ಓದಿದ್ರಲ್ಲ ಅಂದರೆ ಹೇಗೆ ಹೇಳಲಿ, ನಾನು ಇನ್ನೂ ಅವರನ್ನು ಭೇಟಿನೇ ಆಗಿಲ್ಲ ಅಂತ ಹೇಳಿದಾಗ, ನೋ, ಭೇಟಿ ಆಗೋ ಅವಶ್ಯಕತೆ ಇಲ್ಲ, ನಿನ್ನ ಹೃದಯದಿಂದ ಅವನ ಹೃದಯಕ್ಕೆ ನೀನು ತಲುಪಿಸ್ಬಿಡು, ಇಲ್ಲಿಂದ ನೀನು thank you ಹೇಳು, ಅವನ ಹೃದಯ ಅದನ್ನು ಸ್ವೀ ಸ್ವೀಕಾರ ಮಾಡುತ್ತೆ ಅಂತ ಹೇಳಿದಾಗ ಅನಸ್ತಾಶಿಯನ್ನ ನೆನೆಸ್ಕೊಂಡು ಅವನು ಮತ್ತೆ ಆ ಆ ಗುರುಗಳನ್ನ ನೆನೆಸ್ಕೊಂಡು ಹೃದಯದಲ್ಲಿ ಅವರು ಧನ್ಯವಾದಗಳನ್ನು ಸೂಚಿಸ್ತಾರೆ ಆ್ಯಂಡ್ ತುಂಬ ಖುಷಿ ಪಡ್ತಾರೆ, ನಾನು ಇಂಥದಕ್ಕೊಂದು ಕಾರಣ ಅದೇ. ಆದರೆ ಅನಸ್ತಾಶಿಯ ಮತ್ತೆ ತಾತ, ನನಗೆ ಯಾಕೆ ಆರಿಸ್ಕೊಂಡ್ಲು? ಇಂತಿಂಥ ದೊಡ್ಡ ದೊಡ್ಡ ಮೇಧಾವಿ ಧರ್ಮಗುರುಗಳು ಅರ್ಥ ಮಾಡ್ಕೊಳ್ಳೋಂಥ ವಿಷಯಗಳನ್ನು ನನ್ಗೆ ಯಾಕೆ ಹೇಳಿದ್ಲು? ನಾನೇನು ಅಷ್ಟೊಂದು ಜಾಣ ಅಲ್ಲ. ಆ ಗುರುಗಳೇನಿದಾರಲ್ವಾ, ಅವರು ಅನುಯಾಯಿಗಳಿಗೇನೋ ಹೇಳಿದ್ರು ಬುಕ್ ಚೆನ್ನಾಗಿದೆ ಓದಿ ಅಂತ. ಆದರೆ ನನ್ನ ಬಗ್ಗೆ ಮಾತ್ರ ತುಂಬ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರಪ್ಪ, ಮೂರ್ಖ ಅವನು, ಅವನಿಗೇನು ಅರ್ಥ ಆಗಲ್ಲ ಅಂತ. ನಾನೇ ತಾನೇ ಆ ಬುಕ್ ಬರ್ದಿರೋದು, ಅರ್ಥ ಮಾಡ್ಕೊಂಡು ಬಂದು ಅಂತ ಕೇಳ್ತಾರೆ. ಹಾಗಾದ್ರೆ ನನ್ನ ಒಂದು ರೋಲ್ ಏನೂ ಇಲ್ವಾ ಅಂತ ಹೇಳಿದಾಗ ಆಗ ತಾತ ಅವರಿಗೆ, ವ್ಲಾಡಿಮಿರ್ಗೆ ಹೇಳ್ತಾರೆ, ನೋಡು, ಈಗ ಆ ಗುರು ಆ ಮಾತುಗಳನ್ನು ಸಂಪೂರ್ಣ ರೂಪದಲ್ಲಿ ಸ್ವೀಕಾರ ಮಾಡಲು ಕಾರಣ ಏನು ಅಂತಂದ್ರೆ ಸ್ವಚ್ಛ ಹೃದಯದಿಂದ ಸ್ವೀಕಾರ ಮಾಡಿದರು. ಯಾರ ಮನಸ್ಸಿನಲ್ಲಿ ಆಲ್ರೆಡಿ ಮೊದಲಿಂದಾನೇ ವಿಷಯಗಳು ತುಂಬಿರುತ್ತೋ ಅವರು ಈ ವಿಷಯವನ್ನು ಸ್ವೀಕಾರ ಮಾಡ್ಲಿಕ್ಕಾಗಲ್ಲ. ಅದು ಹೇಗೆ, ಅದರಲ್ಲಿ ಹಾಗೆ ಬರ್ದಿದಾರಲ್ವಾ, ಈ ಪುಸ್ತಕ ಈ ಗ್ರಂಥದಲ್ಲಿ ಹೀಗಿದೆ ಅಲ್ವಾ ಅಂತ ಚರ್ಚೆ ಮಾಡ್ತಾರೆ. ಯಾಕಂದ್ರೆ ಅವರಲ್ಲಿ ಆ ಜ್ಞಾನ ತುಂಬಿದೆ. ಆದರೆ ನೀನು ನಿನ್ನನ್ನು ಆರಿಸ್ಕೊಳ್ಳೋ ಕಾರಣ ಏನು ಅಂದರೆ, ನೀನು ಒಂದು ಬಿಳಿಯ ಹಾಳೆಯಂತೆ, ನಿನಗೆ ಈ ವಿಷಯದಲ್ಲಿ ಏನೂ ಗೊತ್ತಿದ್ದಿಲ್ಲ. ಅದಕ್ಕೆ ಅನಸ್ತಾಶ ನಿನ್ನನ್ನು ಆರಿಸ್ಕೊಂಡ್ಲು. ತುಂಬ ಸುಲಭವಾಗಿ ಅವಳು ಯಾವ ಮಾತನ್ನು ಹೇಳಿದ್ಲು ಅದನ್ನು ಮಾತ್ರ ನೀನು ತಿಳಿತಾ ಹೋಗ್ಬಿಟ್ಟೆ, ಅದೇ ವಿಷಯವಾಗಿ ನೀನು ಬರೀತಾ ಹೋಗ್ಬಿಟ್ಟೆ. ಸೊ ಬ ಪ್ಲೇನ್ ಹಾಳೆಯ ಮೇಲೆ ಬರೆಯೋದು ಸುಲಭವ, ಇಲ್ಲ ಮುಂಚಿತವಾಗಿ ಬರೆದಿರುವ ಪುಸ್ತಕದಲ್ಲಿ ಮತ್ತೆ ಮತ್ತೆ ಅದರ ಮೇಲೆ ಗೀಚುವುದು ಸರಿನಾ ಅಂತ ಕೇಳ್ತಾರೆ. ತಾತ ಹೇಳ್ತಾರೆ, ಹೌದು, ಅನಸ್ತಾಶಿಯ ಅವಳಿಗೆ ಗೊತ್ತು ಈ ಸತ್ಯವನ್ನು ಹೇಗೆ ಮುಂದಿಡಬೇಕು, ಹೇಗೆ ಚಿತ್ರಿಸಬೇಕು ಅನ್ನೋ ಜ್ಞಾನ ಅವಳಿಗಿದೆ. ಅಷ್ಟೇ ಅಲ್ಲ, ಅವಳು ಆ ಸೃಷ್ಟಿಕರ್ತನ ಜೊತೆಯಲ್ಲಿ ಸೇರಿ ತುಂಬ ವಿಚಾರವನ್ನು ತಿಳ್ಕೊಳ್ತಾ ಇದ್ದಾಳೆ. ಅವಳು ಏನನ್ನು ತಿಳಿಸಿದಾಳೋ ಅದಕ್ಕೆ ಇನ್ನೂ ಹತ್ತು ಪಟ್ಟು ಸಾವಿರ ಪಟ್ಟು ಅವಳಿಗೆ ವಿಷಯಗಳು ಗೊತ್ತಾಗಿದೆ. ಹೀಗಾಗಿ ಅವಳು ಏನು ಮಾಡ್ತಾ ಇದ್ದಾಳಂದ್ರೆ, ಈಗ ಜನರ ಅವರ ಮನಸ್ಸಿನಲ್ಲಿ ಅವರ ಬುದ್ಧಿಯಲ್ಲಿ ಎಷ್ಟೋ ಹಳೆಯ ವಿಚಾರಗಳು ತುಂಬಿದೆ ಅಲ್ವಾ, ಅದೆಲ್ಲವನ್ನು ಹೇಗೆ ನಿಧಾನವಾಗಿ ಆ ಡಾರ್ಕ್ನೆಸ್, ಅದನ್ನು ಕತ್ತಲು ಅಂತಲೇ ಹೇಳಿದರೆ, ಆ ಕತ್ತಲನ್ನು ದೂರ ಮಾಡಿ ಆ ಬೆಳಕನ್ನು ಹೇಗೆ ಚೆಲ್ಲಬೇಕು ಅನ್ನುವ ಒಂದು ಉಪಾಯವೇ ಅವಳು ಮಾಡ್ತಾ ಇರೋದು. ಆ ಉಪಾಯ ಯಾವುದು ಅಂತಂದ್ರೆ ಸತ್ಯವೇ ಬೆಳಕು. ಸತ್ಯವನ್ನು ಮುಂದಿಟ್ಟುಬಿಟ್ಟರೆ ಅವರೇ ನೋಡ್ತಾರೆ, ಎಂತಹ ಅಜ್ಞಾನಿ ಆದರೂ ಅವನಿಗೆ ತಿಳಿದು ಬರುತ್ತೆ ಇದು ಬೆಳಕು ಅಂತ. ಹೀಗಾಗಿ ಅನಸ್ತಾಶಿಯ ಎಷ್ಟೋ ವಿಧವಾದಲ್ಲಿ ನಮ್ಮೆಲ್ಲರಿಗೂ ಆ ಜ್ಞಾನವನ್ನು ಹಂಚ್ಕೊಳ್ತಾ ಇದ್ದಾಳೆ. ಆಗ ತಾತನು ಹೇಳ್ತಾರೆ, ಅವಳು ಆ ಜ್ಞಾನ ಹಂಚಿ ಏನ್ ಮಾಡ್ತಾ ಇದ್ದಾಳಂದ್ರೆ ಹೊಸ ಬೀಜವನ್ನು ಬಿತ್ತುತ್ತಾ ಇದ್ದಾಳೆ. ಎಲ್ಲಿ ಬಿತ್ತುತ್ತಾ ಇದ್ದಾಳೆ ಅಂತ ಕೇಳ್ತಾರೆ. ಅವಾಗ ಈ ಓದುಗರು ಯಾರಿದ್ದಾರೋ ಅವರೆಲ್ಲರೂ ಅನಸ್ತಾಶಿಯ ಯಾವ ಒಂದು ಜ್ಞಾನದ ಬೀಜವನ್ನು ಬಿತ್ತಬೇಕನ್ಕೊಂಡಿದ್ದಾರೋ ಅವರೆಲ್ಲರೂ ಅದರ ಒಂದು ಅಂಕುರಗಳು.
ಅವರು ಆ ವಿಷಯವನ್ನು ತಿಳ್ಕೊಂಡು ಗಿಡವಾಗಿ ಮರವಾಗಿ ಮತ್ತೆ ಆ ಜ್ಞಾನವನ್ನು ಹಣ್ಣು ರೂಪದಲ್ಲಿ ಎಲ್ಲರಿಗೂ ಹಂಚುತ್ತಾರೆ. ಸೊ ಹೀಗಾಗಿ ಅವಳು ಎಷ್ಟೋ ಬೀಜಗಳನ್ನು ಪುಸ್ತಕದ ರೂಪದಲ್ಲಿ ಬಿತ್ತಿ ಆಗಿದೆ. ಆಲ್ರೆಡಿ ಎಷ್ಟೋ ಮರಗಳು ತಯಾರಾಯಿತು. ಇನ್ನು ಅವು ಹಣ್ಣು ಕಾಯಿ ಬಿಡುವ ಕೆಲಸ ಅವು ಮಾಡ್ತವೆ. ಅನಸ್ತಾಶ ಕೆಲಸ ಅಷ್ಟೇ. ವ್ಲಾಡಿಮಿರ್ ಮೇಗ್ರೆ ಅವಾಗ ಹೇಳ್ತಾರೆ, ಓ ಮೈ ಗಾಡ್, ಇದಿಷ್ಟು ಕಾಂಪ್ಲೆಕ್ಸ್ ಆಗಿದೆಯಾ, ನಾವೇನೋ ಸುಮ್ಮನೆ ಅನಸ್ತಾಶಿಯ ಒಂದು ವಿಷಯ ಹೇಳಿದ್ಲು, ನಾನೇನೋ ಬರ್ದೆ, ನನ್ಗೆ ದುಡ್ಡು ಬರಲಿ ಅಂತ ನಂಗೆ ಸಹಾಯ ಮಾಡಲಿಕ್ಕೆ ಪುಸ್ತಕವನ್ನು ಬರೆಸಿದ್ಲು, ನಾಲ್ಕು ಜನಕ್ಕೆ ಒಳ್ಳೇದಾಯಿತು ಹಾಗನ್ಕೊಂಡೆ. ನೀವೆಲ್ಲ ಹೇಳೋದು ಕೇಳ್ತಾ ಇದ್ರೆ ಇದು ಪೂರ್ತಿ ಒಂದು ಸೃಷ್ಟಿಗೆ ಉದ್ಧಾರ ಆಗುವಂತೆ, ಈ ಭೂಮಿ ಉದ್ಧಾರ ಆಗುವಂಥ ವಿಷಯಗಳು ಕಂಡು ಬರ್ತಾ ಇದೆ ಅಲ್ಲ ಅಂತ ಹೇಳ್ತಾರೆ. ಹೌದು, ಯಾಕೆ ಅಂದರೆ ನಿನ್ನ ಒಂದು ಅರಿವು, ನಿನ್ನ ಕಾನ್ಷಿಯಸ್ನೆಸ್ ಅಷ್ಟು ಜಾಗ ಇಲ್ಲ ಇವಾಗ, ಸ್ವಲ್ಪನೇ ಇದೆ. ಸೊ ಅಷ್ಟೇ ತಿಳಿದು ಬರ್ತಾ ಇದೆ. ಕ್ರಮೇಣ ನೀನು ಪರ್ಫೆಕ್ಟ್ ಆಗಿ ಆಗ್ತೀಯಲ್ವಾ, ನಿನ್ಗೆ ಅವಾಗ ಈ ಜ್ಞಾನ ಇನ್ನೂ ಆಳಕ್ಕೆ ಗೊತ್ತಾಗ್ಲಿಕ್ಕೆ ಶುರು ಆಗತ್ತೆ. ಈಗ ಈಗ ತಾನೇ ಬೆಳಕು ಹರಿತಾ ಇದೆ, ಇನ್ನು ತುಂಬ ಬೆಳಕಾಗಿ ಕಂಪ್ಲೀಟ್ ಬೆಳಕಾಗತ್ತಲ್ವಾ. It is still Don ಅಂತ ಹೇಳ್ತಾ ಇದ್ದಾರೆ. And the sun will come out and complete light and wisdom ಇರುತ್ತೆ. ಅಂತಹ ಒಂದು ಸಮಯ ಬರಲಿದೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಮಾಸ್ಟರ್ಸ್. ಅನಸ್ತಾಶಾದ ಈ ಸಂಚಿಕೆ ಹೇಗಿತ್ತು ಅನ್ನೋದು ಕಮೆಂಟ್ದಲ್ಲಿ ಖಂಡಿತವಾಗ್ಲೂ ಹಾಕಿ ಬರೆದು ತಿಳಿಸಿ. ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ masters. Thank you very much. ಧನ್ಯವಾದಗಳು.